ಅಣ್ಣ ನಮಸ್ಕಾರ ಎಲ್ಲರಿಗೂ. ಮೇನ್ ರೋಡಲ್ಲೇ ಇದ್ದೀನಿ ಇವತ್ತು. ಏನು ಕಾರಣ ಅಂದ್ರೆ, ಒಂದು ತುಂಬ ಒಂದು ಹಳೆ ಆಟೋ, ನಂದು ಆಟೋ ಇಲ್ಲ, ನಂದು ಆಟೋ ಅದು ಹೋಗ್ಬಿಡ್ತು. ಒಂದು ತುಂಬ ಒಂದು ಹಳೆ ಆಟೋ ಇದೆ. ಈ ಆಟೋನ ಮಾತ್ರ ನೋಡಿ, ಬೇರೆ ಯಾವ ದೊಡ್ಡ ವೀಡಿಯೋ ಬರಲ್ಲ ಇವತ್ತು. ಅದೇ ನಂದು ಆಟೋ ಹೋಗ್ಬಿಡ್ತು, ನನಗೆ ಬೇಜಾರಾಗ್ಬಿಡ್ತು. ಈ ತುಂಬ ಒಂದು ಹಳೆ ಆಟೋ ಇದೆ, ಈ ಹಳೆ ಆಟೋ ಮಾತ್ರ ಹಾಕ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಷ್ಟೇ ಕೇಳ್ತಾರೆ ನಾನು, ಒಂಚೂರು ಸಪೋರ್ಟ್ ಮಾಡಿ. ನೋಡಿ, ಇದು ಓಲ್ಡ್ ಆಟೋ ಇದೆ. ಯಾವ ಮಾಡೆಲ್ ಅಂತ ಕೇಳಿದ್ರೆ ಒಂದು ಹಳೇ ಆಟೋ ಇದೆ. ಸಿಂಗಲ್ ಡೂಮ್ ಇದು. ಇದು ಬಂದು ಸಿಂಗಲ್ ಡೂಮ್ ಬರ್ತದೆ ನೋಡಿ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅಂತ ಕೇಳಿ ಸಿಂಗಲ್ ಡೂಮ್ದು ಗಾಡಿ ಇದು. ಈ ಹಳೆ ಓಲ್ಡ್ಗಳೆಲ್ಲ ಬರ್ತಲ್ಲ, ಇದು ನನಗೆ ಗೊತ್ತಿರಂಗೆ ಇದು 2012 14 ಏನೋ ಮಾಡಲ್ ಆಗಿರ್ಬೋದು ಅಂತ ಕಾಣ್ತಾ ಇದೆ. ಇದೆಲ್ಲ ಅವನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರೋದು. ಸೀಟು ನೋಡಿ ಏನೆಲ್ಲ ಹಾಕಿದ್ದಾನಂತ. ಇವಾಗ ಈ ಗಾಡಿ ಓಡಿಸ್ತಾ ಇರೋದು ನಾನು. ತುಂಬ ಹಳೇ ಗಾಡಿ ನೋಡಿ. ಇಲ್ಲಿ ಏನು ಬರ್ದೆ ನಾನು ನೋಡಿ, ರಾಮದೂತ ಬಜರಂಗಿ ಅಂತ ಬರೆದಿದೆ, ಶ್ರೀರಾಮದೂತ ಅಂತ ಬರೆದಿದೆ. ತುಂಬ ಹಳೇ ಗಾಡಿ, ಓಲ್ಡ್ ಓಲ್ಡ್ ಗಾಡಿ ಇದು. ಯಾಕೆಂದರೆ ನಂದಕ್ಕೆ ಈ ಕಡೆ ಸೈಡಲ್ಲಿ ಡೋರ್ ಇತ್ತು. ಇಲ್ಲಿ ನೋಡಿ ಅವನ ಗಾಡಿ ಕೆಳಗಡೆ ಎಷ್ಟು ಹೆಂಗಿದೆ ನೋಡಿ ಗಲೀಜು. ಯಾಕೆಂದರೆ ನಮ್ಮ ಗಾಡಿಯಲ್ಲಿ ಕೆಳಗಡೆ ಎಲ್ಲ ನೋಡೋಕೆ ಎಷ್ಟು ಚೆನ್ನಾಗಿರ್ತೈತಲ್ವ. ಕೆಲವರು ಕ್ಲೀನ್ ಮಾಡಲ್ಲ. ಈ ಸಿಂಗಲ್ ಡೂಮ್ ಅಂದರೆ ಎಲ್ಲರಿಗೂ ಗೊತ್ತು ನೋಡಿ. ಅಂದರೆ ನಮ್ಮ ಗಾಡಿ, ಆ ಹೊಸ ಗಾಡಿ ಪೆಟ್ರೋಲ್ ಹಾಕಿ ಓಡಿಸೋ ಹೊತ್ತಿಗೆ ಏನು ಪಿಕಪ್ ಬರ್ತದೆ ಗಾಡಿ, ತುಂಬ ಪಿಕಪ್ ಇರ್ತದೆ ಗಾಡಿ. ಈ ಗಾಡಿ ಗ್ಯಾಸ್ ಹಾಕಬೇಕು, ಗಾಡಿ ಪಿಕಪ್ಪೇ ಇಲ್ಲ ಈ ಗಾಡಿ ಅಷ್ಟೊಂದು. ಅಂದರೆ ಗ್ಯಾಸ್ ಗಾಡಿಗೂ ಪೆಟ್ರೋಲ್ ಗಾಡಿ ತುಂಬ ವ್ಯತ್ಯಾಸ ಇದೆ ಅಂತ ಇವಾಗ ಗೊತ್ತಾಯ್ತದೆ ನನಗೆ. ಇದು ಓಡಿಸೋತ್ತಿಗೆ ಏನೋ ಒಂಥರ ಇದೆ. ಏನು ಮಾಡೋದಲ್ವ, ನಮ್ಮ ಟೈಮ್ ಸರಿಯಿಲ್ಲ ಅಂದರೆ ಏನು ಮಾಡಿ ಏನು ಪ್ರಯೋಜನ ಇದೆ ನೋಡಿ.
ತುಂಬ ಹಳೆ ಗಾಡಿಗಳಿಗೆಲ್ಲ ಬಂದ್ಬಿಟ್ಟು ಪಿಕಪ್ ಕಮ್ಮಿ ಇರೋ ಕಾರಣ ಏನು ಗೊತ್ತಂದರೆ, ಅದ್ರದ್ದು ಹೆಡ್ ಬೋರ್ ಬಂದ್ಬಿಟ್ಟು ತುಂಬ ಓಲ್ಡ್ ಟೈಪು. ಇವಾಗಿರೋ ಬರೋದು ಹೆಡ್ ಬೋರೆಲ್ಲ ಸಿಂಗಲ್ ಪ್ಲಗ್, ಹೊಸ ಗಾಡಿಗೆ ಪಿಕಪ್ ಜಾಸ್ತಿ ಅದು. ಅದರಿಂದ ಅದು ಸರಿ, ಏನು ಮಾಡೋಕ್ಕಾಗಲ್ಲ. ನಿಮ್ಗೆ ಇಷ್ಟ ಆದರೆ ಪಕ್ಕದಲ್ಲಿರೋ ಒಂದು ಸ್ವಲ್ಪ ನಾನು ಹೇಳ್ತಾ ಇರೋದು, ಲೈಕ್ ಕೊಟ್ಬಿಡಿ, ನಂಗೆ ಸಪೋರ್ಟ್ ಆದರೆ ಮಾಡಿ. ದೊಡ್ಡ ವೀಡಿಯೋ ಬರಲ್ಲ, ಯಾಕೆಂದರೆ ಆ ಆಟೋದಲ್ಲಿ ಬಂದ್ಬಿಟ್ಟಿದ್ದೆ ನಾನು. ಏನು ಅಂದರೆ ಇಲ್ಲಿ ವೀಡಿಯೋ ಮಾಡೋಕ್ಕೆ ಇಲ್ಲೊಂದು ಇದಿದೆ, ಈ ಗ್ಲಾಸಲ್ಲಿ ಬರುತ್ತೆ ನೋಡಿ, ಇದು ಗ್ಲಾಸ್ ಇದು. ಈ ಗ್ಲಾಸಲ್ಲಿ ಇಲ್ಲೊಂದು ಇದು ಅಂಟಿಸ್ಕೊಂಡಿದೆ, ಅದ್ರಲ್ಲಿ ಹಂಗೆ ವೀಡಿಯೋ ಮಾಡ್ತೀನಿ ಇಟ್ಕೊಂಡು ಹೋಯ್ತಿದೆ. ಇದ್ರಲ್ಲಿ ಹಂಗೆ ಹೋಗೋಕ್ಕಾಗಲ್ಲ ಅಲ್ವಾ, ಸುಮ್ಮನೆ ಕೂತ ಜಾಗಲ್ಲೇ ನಿಂತ್ಕೊಳ್ಬೇಕು. ಈ ಥರ ನಾ ಆ ಕಡೆ ವೀಡಿಯೋ ಮಾಡ್ಬೇಕಂದ್ರೆ ಎಷ್ಟು ಚೆನ್ನಾಗಿದೆ ನೋಡಿ ಈ ಮರಗಳೆಲ್ಲ. ಮಳೆ ಇಲ್ಲ, ಆದರೆ ಈ ಮರಗಳದ್ದು ಎಲೆಗಳು ನೋಡಿ ಹೆಂಗೆ ಹಿಡ್ದಿದೆ ಗೊತ್ತಾ ನೋಡಿ, ಏನು ಗ್ರೀನ್ ಕಲರ್ ಕಾಣ್ತಿದೆ ನೋಡಿ, ಅಷ್ಟು ಗ್ರೀನ್ ಕಲರ್ ಕಾಣ್ತಾ. ಆದರೆ ಮಳೆ ಇಲ್ಲ, ಬಿಸಿಲಿಗೆ ಬರ್ತಾ ಇದೆ ಇಷ್ಟು ಎಲೆಗಳು. ಇದೇ ಮಳೆಗಾಲಕ್ಕೆ ಬರಲ್ಲ ಇದು, ಈ ಬಿಸಿಲಲ್ಲಿ ಹೊಡೀತದೆ. ಇಷ್ಟು ಎಲೆಗಳೆಲ್ಲ ಉದುರೋಗಿ ಹೊಸ ಬಂದಿರೋದು ಇದು. ನೀವು ತಿಳ್ಕೊಂಬಿಟ್ಟಿದ್ರೆ ಇದೆಲ್ಲ ಇದ್ರದ್ದು ಅಂತಲ್ವಾ, ಬೇವಿನ ಸೊಪ್ಪು ಏನೋ ಬರ್ತಲ್ಲ ಅದು ಅಂತ, ಅದಲ್ಲ ಇದು ಬೇರೆ ಒಂದು ಕಾಯಿ ಬರ್ತದೆ ಇದರಲ್ಲಿ. ಸರಿ, ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ. ಇದೊಂದು ಚಿಕ್ಕದೊಂದು ವೀಡಿಯೋ, ಒಳಗೆ ನೋಡಿ ಹೆಂಗಿದೆ ಅಂತ. ಒಂದು ಒಳ್ಳೆ ಸ್ಪೀಕರೆಲ್ಲ ಇಟ್ಟಿದ್ದಾನೆ. ಸರಿ, ಇಷ್ಟ ಆದರೆ ನನಗೆ ಸಪೋರ್ಟ್ ಮಾಡಿ. ಒಂದು ಚಿಕ್ಕದಾಗಿರೋ ಒಂದು ವೀಡಿಯೋ ಇದು ಅಷ್ಟೇ, ದೊಡ್ಡ ವೀಡಿಯೋ ಯಾವುದಿಲ್ಲ.